A N M R ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ organza sari, Banaras sari, Chanderi sari, Sambalpuri sari, Pochampally sari, Kalamkari sari, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, Chanderi cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಪ್ರೋಗ್ರಾಮ್ ಆದ್ಮೇಲೆ ರಿಯಾಕ್ಟ್ ಮಾಡೋದು.
ಅದೇ ನೀವು ಹೇಳ್ಬೇಕು ಇವ್ರಿಗೆ, ನಿಮ್ಮವ್ರನ್ನವ್ರಿಗೆ.
ಡಿ ಸಿ ಸಿ ಬ್ಯಾಂಕ್ ಅದೆಲ್ಲ ಆಮೇಲೆ ಮಾತಾಡ್ತೀನಿ.
No, no political question.
ಒಟ್ಟಿಗೆ ಎಲ್ಲ ಒಟ್ಟಿಗೆ ಮಾತಾಡ್ಬಿಡೋದು ಬನ್ನಿ.
No, no political
ಬೆಳಿಗ್ಗೆ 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 ಎರಡು ನಿಮಿಷ ಮಾತಾಡಿದ್ರೆ ಬೆಳಿಗ್ಗೆ
No political question.
I, I, I request all of you, no political questions, please.
One minute, one minute.
Please, please. ಇರಿ.
ಬನ್ನಿ ಸುದರ್ಶನ್, ನೀವ್ ಹಂಗ್ ಹೋದ್ರೆ ಹಿಂಗೆ.
ಇಲ್ಲ ಇಲ್ಲ, ಇರ್ತೀವಿ ಸರ್.
ಇಲ್ಲಿ ಬ- ಗ- ಬೆಳಗಾಂನಲ್ಲಿರೋ ಕನ್ನಡಿಗರಿಗೆ ರಕ್ಷಣೆ ಸಿಗುತ್ತೆ ಅಂದ್ರೆ, ಅದರಿಂದ ಒಂದು ಕರ್ನಾಟಕದ ಜನರ ಜೊತೆನಲ್ಲಿ ನಾವಿದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಇದ್ ಮಾಡಿದ್ರೆ ಜನರಿಗೆ ತೊಂದರೆ ಆಗದ ರೀತಿನಲ್ಲಿ ನಡಿಬೇಕಷ್ಟೆ.
ಸರ್, ಕೋಲಾರದಲ್ಲಿ ಸಹಕಾರಿ ಇಲಾಖೆ ಎರಡು ಸಂಸ್ಥೆಗಳು ಸರ್ ಚುನಾವಣೆ ನಡೆದಿಲ್ಲ.
ಅದೆಲ್ಲ ರಿವ್ಯೂ ಮಾಡಿ ಆಮೇಲೆ ರಿಯಾಕ್ಟ್ ಮಾಡ್ತಾರೆ ಬನ್ನಿ. ರಿವ್ಯೂ ರಿಯಾಕ್ಟ್ ಮಾಡ್ತಾರೆ ಬನ್ನಿ.
ಆಮೇಲೆ ಮಾತಾಡ್ತೀನಿ ಬನ್ನಿ, ಮಧ್ಯಾಹ್ನ ರಿವ್ಯೂ ಮಾಡ್ತೇನೆ, ರಿವ್ಯೂ ಮಾಡಿದ್ಮೇಲೆ ಮಾತಾಡ್ತೀನಿ.
ರಿವ್ಯೂ ಮಾಡ್ತಾರೆ ಬನ್ನಿ ಸರ್.
ರಾಜ್ಯದಲ್ಲಿ ಬಹಳಷ್ಟು ವಿಚಾರ ಸದ್ದು ಮಾಡ್ತಾರೆ ಸರ್. ಅದರಲ್ಲಿ ಈ ಹನಿಟ್ರ್ಯಾಪ್ ವಿಚಾರ ಬಹಳಷ್ಟು ಸದ್ದು ಮಾಡ್ತಾರೆ ಸರ್.
ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆನಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋ ಅಂಥದ್ದೇನಿಲ್ಲ.
ಅಲ್ಲ ಸರ್, ಇದುವರೆಗೂ ಕೇಸ್ ಕೇಸ್ ಕೊಟ್ಟಿಲ್ಲ ಅಂತ ಇದೆ
ಬೇರೆ
ಯಾವುದು?
ಸಂಬಂಧಪಟ್ಟಂತೆ.
ಕಂಪ್ಲೇಂಟ್ ಮಾಡ್ತೀನಿ ಅಂದ್ರಲ್ಲ ಸರ್.
ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಏನಾದ್ರೂ ಕೇಳಿ ಬಾ.
ಅಯ್ಯೋ, ಜನಕ್ಕೆ ಒಳ್ಳೇದಾಗೋ ವಿಚಾರ ಏನಾರ ಇದ್ರೆ ಕೇಳ್ರಪ್ಪ,
ಕೇಳಿ.
ಇಲ್ಲ ಸರ್, ಇದೇ ವಿಚಾರ ಅಲ್ವಾ ಸರ್
ಹೇಳೋಣ.
ಡೆವಲಪ್ಮೆಂಟ್ ಗೆ ಗವರ್ನೆನ್ಸ್ ಸಂಬಂಧಪಟ್ಟಿದ್ ಕೇಳಿ ಅಲ್ವಾ?
ಇನ್ನೊಂದು? ಯಾಕಂದ್ರೆ ಒಬ್ಬ ಎಂ ಎಲ್ ಎ, ಒಬ್ಬ ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ನೋಡಿ, ಇದು ಮೊದಲಲ್ಲ, ಕಳೆದು ಅಲ್ಲ, ಹಿಂದೆನೂ ಬಂದಿದಾವೆ, ಮುಂದೆನೂ ಬರ್ಬೋದು. ಅದರಿಂದ ಈಗ ಜನಕ್ಕೆ ಅನುಕೂಲ ಆಗುವಂಥದ್ದು, ಕೋಲಾರ ಜಿಲ್ಲೆಗೆ ಅನುಕೂಲ ಆಗುವಂಥದ್ದು, ರಾಜ್ಯಕ್ಕೆ ಅನುಕೂಲ ಆಗುವಂತ ಸಲಹೆಗಳು ಏನಾದ್ರು ಇದ್ರೆ ಹೇಳಿ, ಕೇಳೋಣ.
ಅಲ್ಲ ಸರ್, ಅದು ಇದೆ ಸರ್, ಅದು ತುಂಬಾ ಇದೆ ಸರ್, ಕೇಳಲಿಕ್ಕಿದೆ ಸರ್.
ಸಿಬಿಐ ತನಿಖೆ ಇದು ಸ್ಟ್ಯಾಂಡ್ ಮೇಲೆ ಇದೀರಾ ಸರ್? ಸಿಬಿಐ ತನಿಖೆಗೆ ನಿಮ್ ಸ್ಟ್ಯಾಂಡ್ ಅಲ್ಲಿ ಇದೀರಾ ಸರ್?
ನೋಡಿ, ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವ್ರು ಬಿಟ್ಟಂತ ವಿಚಾರ.
ಅಲ್ಲೇ ಇರಿ
ಈಗಾಗಲೇ ಅವರು ಬೈಟ್
ಸರ್.
ಹಿಂದೆ ಇದು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ?
ಸಹಕಾರಿ ಖಾತೆ
ಮಾತಾಡಿ, ದಿವಸ ಮಾತಾಡ್ತೀನಿ, ದಿವಸ ಮಾತಾಡ್ತೀನಿ, ಬರ್ರಿ ಮುಂದಕ್ಕೆ.
ಏ ವೈರ್ಗಳೆಲ್ಲ ಕೆಳಗಡೆ ಬಿದ್ದಿದೆ ನೋಡಪ್ಪ. ಅಣ್ಣ ಇದೀನಣ್ಣ, ಇದು ನಿಮ್ಮಿಂದಲೇ ಇದೀನಣ್ಣ.
ಸರ್,
ಇಲ್ಲಿ ಬನ್ನಿ
ಸರ್, ನಿನ್ನೆ ಇಲ್ಲ ನಿನ್ನೆ
ಸಹಕಾರಿ
please please come.
ಸಾಕಷ್ಟು ಗದ್ದಲ ಆಗಿದೆ.
Thank you ಬಂದದಕ್ಕೆ. Thank you.
ಹದಿನೆಂಟು ಶಾಸಕರನ್ನ ಅಮಾನತು ಮಾಡಲಾಗಿದೆ. ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ನೋಡಿ, ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟ ಮಾಡಬೇಕು ಅಂದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಂದು ಕಪ್ಪು ಚುಕ್ಕೆ. ನಮ್ಮ ವಿಧಾನಸಭೆ, ವಿಧಾನ ಪರಿಷತ್ ಅಂತ ಹೇಳಿದ್ರೆ ಈಗ ಸನ್ಮಾನ್ಯ ಸುದರ್ಶನ್ ಅವರು ಕೂಡ ವಿಧಾನ ಪರಿಷತ್ತಿನ ಅಧ್ಯಕ್ಷ ಕೆಲಸ ಮಾಡಿರುವಂತವ್ರು. ವಿಧಾನಸಭೆಯಲ್ಲಿ ಎಂತೆಂತ ಮಹನೀಯರುಗಳು ಆ ಸ್ಥಾನದಲ್ಲಿ ಕೂತು ಈ ರಾಜ್ಯಕ್ಕೆ ಒಳಿತನ್ನ ಮಾಡಿ ಹೋಗಿದ್ದಾರೆ. ಯಾವ್ದಾದ್ರೂ ಒಂದು ನಿರ್ದಿಷ್ಟವಾದಂತ ಜನಪರವಾದಂತ ವಿಷ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಒಪ್ಕೋಬಹುದು. ಏನಿಲ್ಲ, ಬಜೆಟ್ ಮಂಜೂರಾತಿ ಮಾಡಬೇಕು. ಇವರೆಲ್ಲ ಮಾತಾಡಿಲ್ವಾ? ಇವರು ಎಷ್ಟು ದಿವಸ ಮಾತಾಡಿದ್ದಾರೆ? ಎಂಬತ್ತು ಜನ ಮಾತಾಡಿದ್ದಾರೆ ಬಜೆಟ್ ಬಗ್ಗೆ. ಅವರಿಗೆ ಉತ್ತರ ಕೊಡಬೇಕು ಬೇಡ ಮುಖ್ಯಮಂತ್ರಿಗಳು? ಸುಮ್ ಸುಮ್ಮನೆ ಬಜೆಟ್ ಮಂಜೂರಾತಿ ಮಾಡಿಕೊಂಡು ಜನಕ್ಕೆ ಗೊತ್ತಾಗದೆ ಹೇಗೆ? ಅದನ್ನ ಅವರು ಮಾ ಬಜೆಟ್ ಮೇಲಿನ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂಷಣ ಅಲ್ಲ, ಯಾರಿಗೂ ಗೌರವ ತರುವಂತದ್ದಲ್ಲ. ಇದು ಒಂದು ಕಪ್ಪು ಚುಕ್ಕೆ. ಇದನ್ನು ನಾನು ಕೂಡ ಖಂಡಿಸ್ತೇನೆ.
ಸಸ್ಪೆಂಡ್ ಮಾಡಿದ ಕ್ರಮ ಎಷ್ಟು ಸರಿ ಅಂತ ಹೇಳ್ತೀರಾ ಸರ್?
ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ, ಇನ್ನು ಮೊದಲೇ ಮಾಡ್ತಾ ಇದ್ದೆ, ಅವ್ರು ಲೇಟ್ ಆಗಿ ಮಾಡಿದ್ದಾರೆ.
ಅಲ್ಲ, ಸರ್ಕಾರ ಬಿದ್ದೋಗುತ್ತೆ ಅಂತ ಹಿಂಗ್ ಮಾಡಿದೀರಾ ಅಂತ ಆರೋಪ
ನಡೀರಿ. ಆ
Okay, thank you sir, thank you.
ಅವರು.
ಸರ್ಕಾರ ನೋಡ್ರಿ, ಐದು ವರ್ಷ ಇದ್ದೇ ಅಂತ ಬೀಳೋ ಪ್ರಶ್ನೆನೇ ಇಲ್ಲ. ನಡೀರಿ ನಿಮಗೆ.
ಅವರೇ ಮುಖ್ಯಮಂತ್ರಿನಾ ಸರ್?
ಆ
ಅವರೇ ಮುಖ್ಯಮಂತ್ರಿನಾ?
ಬನ್ನಿ.
ಸರ್, ಇವತ್ತು ಸರ್, ಸರ್, ಕರ್ನಾಟಕ ಬಂದ್ ಮಾಡ್ತಾ ಇದ್ದಾರೆ ಸರ್ ಇವತ್ತು.
ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಇದು ಇದಕ್ಕೆ ಸಂಬಂಧಪಟ್ಟಂಗೆ.
ಸರ್, ಇವತ್ತು ಕರ್ನಾಟಕ ಬಂದ್ ನಡೀತದೆ ಸರ್.